ಹಾಯ್, ಹಲೋ, ನಮಸ್ಕಾರ. Krushi Snehitha ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಮೊದಲಿಗೆ ಕರ್ನಾಟಕದ ವಿವಿಧ ಭಾಗಗಳ ಶುಂಠಿ ದರ ಏನಿದೆ ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಸಾಕಷ್ಟು ಶುಂಠಿ ಬೆಳೆಗಾರರ ಒಂದು ಪ್ರಶ್ನೆ ಏನಿದೆ ಅಂದರೆ, ಈ ಎಮ್ ಐ ಎಸ್ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಯಾವಾಗ ಜಾರಿಯಾಗುತ್ತೆ, ಈಗ ಜಾರಿಯಾಗಿ ಏನು ಪ್ರಯೋಜನ, ಸಾಕಷ್ಟು ಜನ ನಾವು ಆಗ್ಲ ಆಗಲೇ ಶುಂಠಿ ಕೊಟ್ಬಿಟ್ಟಿದ್ದೀವಿ ಅನ್ನೋ ಒಂದು ಸಾಕಷ್ಟು ಜನದ ಒಂದು ಪ್ರಶ್ನೆಗಳಿದೆ. ಅದಕ್ಕಿಂತ ಮೊದಲು ನಾನು ಕೊನೆ ಪ್ರಶ್ನೆಗೆ ಉತ್ತರ ನೀಡಲು ಪ್ರಯತ್ನ ಪ್ರಯತ್ನ ಮಾಡ್ತೇನೆ. ಖಂಡಿತ ಈ ಎಮ್ ಐ ಎಸ್ನ ಈಗ ತಗೊಬಂದು ಈಗ ಜಾರಿ ಮಾಡಿ ಏನು ಪ್ರಯೋಜನ ಇದೆ ಅಂತ ಒಂದು ಕೇಳುವಂಥ ಒಂದು ಜನಗಳಿಗೆ ಉತ್ತರ ಕೊಡೋದಾದರೆ, ಖಂಡಿತ ಸಾಕಷ್ಟು ರೈತರೆಲ್ಲ ಒಗ್ಗಟ್ಟಾಗಿ ಪ್ರಾರಂಭಿಕ ಹಂತದಲ್ಲೇ ಒಂದು ಈ ಒಂದು ರಾಜ್ಯ ಸರ್ಕಾರದ ಮುಖಾಂತರ ಮನವಿಯನ್ನು ಕಳಿಸಿದರೆ ಖಂಡಿತನೇ ಸ್ಟ ಪ್ರಾರಂಭಿಕ ಹಂತದಲ್ಲೇ ಜಾರಿ ಮಾಡ್ಬೋದಾಗಿತ್ತು. ಆದರೆ ರೈತರಲ್ಲಿ ಒಂದು ಒಗ್ಗಟ್ಟಿಲ್ಲದ ಪರಿಣಾಮ ಈ ಕೊನೆ ಹಂತದಲ್ಲಿ ಕರ್ನಾಟಕ ರಾಜ್ಯ ಶುಂಠಿ ಬೆಳೆಗಾರರ ಸಂಘ ಈ ಒಂದು ಒಂದು ಕಠಿಣ ನಿರ್ಧಾರವನ್ನು ದೃಢ ಸಂಕಲ್ಪದಿಂದ ಒಂದು ಕೈಗೆತ್ಕೊಂಡು ಆಲ್ರೆಡಿ ಒಂದು ತೊಂಬತ್ತೊಂಬತ್ತರಷ್ಟು ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಕನಿಷ್ಠ ಒಂದು ಎಂಟು ಹತ್ತು ದಿನ ಕನಿಷ್ಠ ಬೇಕಾಗುತ್ತೆ. ಆದಷ್ಟು ಶೀಘ್ರದಲ್ಲಿ ಈ ಯೋಜನೆ ಜಾರಿಯಾಗುವ ನಿರೀಕ್ಷೆ ಇದೆ ಅಂತಲೇ ಹೇಳ್ಬೋದು. ಮೊದಲಿಗೆ ಕರ್ನಾಟಕದ ವಿವಿಧ ಭಾಗಗಳ ಶುಂಠಿಯ ದರವನ್ನು ತಿಳಿದುಕೊ ಬಂದ್ಬಿಡೋಣ. ಆಮೇಲೆ ಕರ್ನಾಟಕ ರಾಜ್ಯ ಶುಂಠಿ ಬೆಳೆಗಾರರ ಸಂಘ ಸಾಕಷ್ಟು ಒಂದು ಎಮ್ ಐ ಎಸ್ನ ಬಗ್ಗೆ ಪ್ರಶ್ನೆಗಳನ್ನು, ರೈತರಲ್ಲಿ ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ಒಂದು ಉತ್ತರವನ್ನು ಒಂದು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಖಂಡಿತ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಕರ್ನಾಟಕದ ವಿವಿಧ ಭಾಗಗಳಲ್ಲಿ ರಿಗೋಡಿ ಶುಂಠಿಯ ಪ್ರತಿ ಅರವತ್ತು ಕೆ ಜಿಯ ಬೆಲೆ ಹಾಸನದಲ್ಲಿ ಸಾವಿರದ ಮುನ್ನೂರ ಐವತ್ತರಿಂದ ಸಾವಿರದ ನಾನ್ನೂರು ರೂಪಾಯಿ ಡ್ರೈ ಇದೆ, ಸಾವಿರದ ಐದುನೂರರಿಂದ ಸಾವಿರದ ಆರುನೂರು ರೂಪಾಯಿ ವಾಷಿಂಗ್ ಇದೆ. ಇನ್ನು ಪಿರಿಯಾಪಟ್ಟಣದಲ್ಲಿ ಸಾವಿರದ ಮುನ್ನೂರರಿಂದ ಸಾವಿರದ ಮುನ್ನೂರ ಐವತ್ತು ಡ್ರೈ ಇದೆ, ಸಾವಿರದ ನಾನ್ನೂರ ಐವತ್ತರಿಂದ ಸಾವಿರದ ಐದುನೂರ ಐವತ್ತು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಕೊಡಗುನಲ್ಲಿ ಸಾವಿರದ ಮುನ್ನೂರರಿಂದ ಸಾವಿರದ ಮುನ್ನೂರ ಐವತ್ತು ಡ್ರೈ ಇದೆ, ಸಾವಿರದ ನಾನ್ನೂರ ಐವತ್ತರಿಂದ ಸಾವಿರದ ಐದುನೂರ ಐವತ್ತು ವಾಷಿಂಗ್ ಇದೆ. ಇನ್ನು ಮೈಸೂರಿನಲ್ಲಿ ಸಾವಿರದ ಮುನ್ನೂರ ಐವತ್ತರಿಂದ ಸಾವಿರದ ನಾನ್ನೂರು ರೂಪಾಯಿ ಡ್ರೈ ಇದೆ, ಸಾವಿರದ ಐದುನೂರಿಂದ ಸಾವಿರದ ಆರುನೂರು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಹಾವೇರಿಯಲ್ಲಿ ಸಾವಿರದ ಐದುನೂರಿಂದ ಸಾವಿರದ ಆರುನೂರು ರೂಪಾಯಿ ಡ್ರೈ ಇದೆ, ಸಾವಿರದ ಏಳ್ನೂರಿಂದ ಸಾವಿರದ ಏಳ್ನೂರ ಎಂಬತ್ತು ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಶಿವಮೊಗ್ಗದಲ್ಲಿ ಸಾವಿರದ ಐದುನೂರಿಂದ ಸಾವಿರದ ಆರುನೂರು ಡ್ರೈ ಇದೆ, ಸಾವಿರದ ಏಳ್ನೂರಿಂದ ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ವಾಷಿಂಗ್ ಇದೆ ಅಂತಲೇ ಹೇಳ್ಬೋದು. ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಹಾವೇರಿ ಮತ್ತು ಶಿವಮೊಗ್ಗದಲ್ಲಿ ಬೇರೆ ಒಂದು ಪ್ರದೇಶಗಳಿಗೆ ಹೋಲಿಸಿದರೆ ದರ ಜಾಸ್ತಿ ಇದೆ. ಅದು ಜಾಸ್ತಿ ಅಲ್ಲ, ಯಾಕೆ ಅಂತ ನೋಡೋದಾದ್ರೆ, ಈ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಹಾವೇರಿ ಮತ್ತು ಶಿವಮೊಗ್ಗದಲ್ಲಿ ದರ ಹೆಚ್ಚಿಗೆ ಕಾಣಿಸುತ್ತೆ. ನಾವು ತಿಳಿಸಿರುವ ಒಂದು ಮಾಹಿತಿಗಳಲ್ಲಿ ದರ ಹೆಚ್ಚಿರುತ್ತೆ. ಯಾಕೆ ಅಂತ ನೋಡೋದಾದ್ರೆ, ಅಲ್ಲಿ ಹಾವೇರಿ ಮತ್ತು ಶಿವಮೊಗ್ಗ ಭಾಗಗಳಲ್ಲಿ ಶುಂಠಿ ಕೀಳುವ ಖರ್ಚು ಮತ್ತು ವಾಷಿಂಗ್ನ ಖರ್ಚನ್ನ ರೈತರ ಮೇಲೆ ಹಾಕಲಾಗುತ್ತೆ, ರೈತರೇ ಅದನ್ನ ಭರಿಸಬೇಕಾಗುತ್ತೆ. ಇನ್ನು ಹಾಸನ, ಪಿರಿಯಾಪಟ್ಟಣ, ಕೊಡಗು, ಮೈಸೂರು ಮತ್ತು ಮುಂತಾದ ಭಾಗಗಳಲ್ಲಿ ಕೀಳುವ ಖರ್ಚು ಮತ್ತು ವಾಷಿಂಗ್ನ ದರವನ್ನ ಮಾರ್ಕೆಟ್ ಅಂದರೆ ತಗೊಳ್ಳುವರೇ ಭರಿಸೋದ್ರಿಂದ ಅಲ್ಲಿ ಸ್ವಲ್ಪ ದರ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಇದಿಷ್ಟು ರಿಗೋಡಿ ಶುಂಠಿಯ ಪ್ರತಿ ಅರವತ್ತು ಕೆ ಜಿಯ ದರ ಇದೆ ಅಂತಲೇ ಹೇಳ್ಬೋದು. ಈ ದರದ ಪ್ರಸ್ತುತವಾಗಿ ಆಯಾ ಪ್ರದೇಶಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾಡಿ ಒಂದು ಮಾಹಿತಿಯನ್ನು ಕಲೆ ಹಾಕಿ ನಾವು ತಿಳಿಸಿರ್ತೇವೆ. ಇದರಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬಂದಲ್ಲಿ ತಕ್ಷಣ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇನ್ನು ಹಿಮಾಚಲ ಶುಂಠಿ, ಒಣ ಶುಂಠಿಗೆ ಯೋಗ್ಯವಿರುವಂತಹ ಹಿಮಾಚಲ ಶುಂಠಿಯ ಪ್ರತಿ ನೂರು ಕೆ ಜಿ ಪ್ರತಿ ಕ್ವಿಂಟಲ್ಗೆ ಏನಿದೆ ಅಂತ ನೋಡೋದಾದ್ರೆ ಶಿವಮೊಗ್ಗದಲ್ಲಿ ಮೂರು ಸಾವಿರದ ಐದುನೂರರಿಂದ ಮೂರು ಸಾವಿರದ ಎಂಟುನೂರು ರೂಪಾಯಿ ಡ್ರೈ ಇದೆ. ಸಾಗರದಲ್ಲಿ ಮೂರು ಸಾವಿರದ ಎಂಟುನೂರರಿಂದ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಡ್ರೈ ಇದೆ. ಸೊರಬದಲ್ಲಿ ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದ ನೂರು ರೂಪಾಯಿ ಡ್ರೈ ಇದೆ. ಇನ್ನು ಶಿಕಾರಿಪುರದಲ್ಲಿ ಮೂರು ಸಾವಿರದ ಐದುನೂರರಿಂದ ಮೂರು ಸಾವಿರದ ಎಂಟುನೂರು ರೂಪಾಯಿ ಡ್ರೈ ಇದೆ. ಹಾವೇರಿಯಲ್ಲಿ ಮೂರು ಸಾವಿರದ ನಾನ್ನೂರರಿಂದ ಮೂರು ಸಾವಿರದ ಆರುನೂರು ಆರುನೂರು ರೂಪಾಯಿ ಡ್ರೈ ಇದೆ. ಇದು ಪ್ರತಿ ಕ್ವಿಂಟಲ್ನ ಹಿಮಾಚಲ ಶುಂಠಿಯ ಒಣ ಶುಂಠಿಗೆ ಯೋಗ್ಯ ಇರುವಂತಹ ಒಂದು ದರ ಆಗಿದೆ. ಹಿಮಾಚಲ ಶುಂಠಿಗೆ ಖಂಡಿತ ದರ ಹೆಚ್ಚಿಗೆ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ನೋಡೋದಾದ್ರೆ ಒಣ ಶುಂಠಿಯ ದರದ ಮೇಲೆ ಹಿಮಾಚಲ ಶುಂಠಿಯ ದರ ಒಂದು ನಿಗದಿ ಆಗುತ್ತೆ. ಯಾಕೆಂದ್ರೆ ಒಣ ಶುಂಠಿಗೆ ಹಿಮಾಚಲ ಶುಂಠಿಯನ್ನು ಬಳಸೋದ್ರಿಂದ ದರ ಅದರ ಗುಣಮಟ್ಟ ಹಾಗೂ ನಾರಿನ ಅಂಶ ಮತ್ತು ಔಟರ್ನ ಮೇಲೆ ಒಂದು ದರ ನಿಗದಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಿಮಾಚಲ ಶುಂಠಿಗೆ ಒಣ ಶುಂಠಿ ದರ ಖಂಡಿತ ಹೆಚ್ಚಾದಲ್ಲಿ ಹಿಮಾಚಲ ಶುಂಠಿಗೆ ಖಂಡಿತ ದರ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಮ್ ಐ ಎಸ್ನ ಸಾಕಷ್ಟು ರೈತರಲ್ಲಿ ಎಮ್ ಐ ಎಸ್ ಅಂದ್ರೆ ಏನು, ಎಮ್ ಐ ಎಸ್ ಜಾರಿ ಆಗುತ್ತಾ, ಯಾವಾಗ ಜಾರಿ ಆಗುತ್ತೆ, ಸಾಕಷ್ಟು ಪ್ರಶ್ನೆಗಳಿವೆ. ಅದರ ಬಗ್ಗೆ ಸಂಪೂರ್ಣವಾಗಿ ವಿಸ್ತೃತವಾಗಿ ಹೇಳ್ತಾ ಹೋಗ್ತೇನೆ. ಖಂಡಿತ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಒಂದಷ್ಟು ಸಣ್ಣ ಸಣ್ಣ ವಿಚಾರಗಳು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಹಾಗಾಗಿ ನಮ್ಮ ಚಾನಲ್ನ ನಮ್ಮ ವಿಡಿಯೋಗಳನ್ನ ಖಂಡಿತ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಎಂ ಐ ಎಸ್ ಕುರಿತಾದ ಸಾಕಷ್ಟು ರೈತರಲ್ಲಿ ಇರುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇವೆಲ್ಲ ಮಾಹಿತಿಗಳು ಕೂಡ ಕರ್ನಾಟಕ ರಾಜ್ಯ ಒಂದು ಶುಂಠಿ ಬೆಳೆಗಾರರ ಸಂಘದ ವತಿಯಿಂದ ನನಗೆ ದೊರೆತಿ ದೊರೆತಿರುತ್ತೆ. ಸೊ ಇದನ್ನ ನಿಮಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಮುಖಾಂತರ ಹಂಚಿಕೊಳ್ತಾ ಇದ್ದೇನೆ. ಇನ್ನು ಮೊದಲನೇ ಪ್ರಶ್ನೆ ನೋಡೋದಾದ್ರೆ ಎಂ ಐ ಎಸ್ ಇನ್ನು ಎಷ್ಟು ದಿನದಲ್ಲಿ ಜಾರಿಯಾಗುತ್ತೆ, ಕನಿಷ್ಠ ಎಷ್ಟು ದಿನ ಬೇಕಾಗುತ್ತೆ, ಆ ಮ್ಯಾಕ್ಸಿಮಮ್ ಎಷ್ಟು ದಿನ ಬೇಕಾಗುತ್ತೆ ಅನ್ನೋ ಒಂದು ಸಣ್ಣ ಪ್ರಶ್ನೆ ಎಲ್ಲ ರೈತರಲ್ಲಿ ಮೂಡಿರ್ಬೋದು. ಆ ಕನಿಷ್ಠ ಅಂದ್ರೆ ಕರ್ನಾಟಕ ರಾಜ್ಯ ಶುಂಠಿ ಬೆಳೆಗಾರರ ಸಂಘ ಕನಿಷ್ಠ ಒಂದು ಐದಾರು ದಿನದಲ್ಲಿ ಜಾರಿ ಮಾಡಿಸ್ಲಿಕ್ಕೆ ತುಂಬಾನೇ ಶ್ರಮ ವಹಿಸ್ತಾ ಇದೆ. ಯೂಸುವಲಿ ಇದು ಹತ್ತು ದಿನಗಳ ಒಂದು ಸಮ ಸಮಯ ಅವಕಾಶ ಇರುತ್ತೆ ಕೇಂದ್ರ ಸರ್ಕಾರಕ್ಕೆ. ಈ ಒಂದು ಈ ಕರ್ನಾಟಕ ರಾಜ್ಯ ಒಂದು ಶುಂಠಿ ಬೆಳೆಗಾರರ ಸಂಘ ಏನಿದೆ ಸಾಕಷ್ಟು ಒಂದು ಸತತ ಒಂದು ಪ್ರಯತ್ನ ಮಾಡ್ತಾ ಇದೆ. ಸೊ ಹಾಗಾಗಿ ಕನಿಷ್ಠ ಒಂದು ಐದಾರು ದಿನಗಳಲ್ಲಿ ಜಾರಿಯಾಗುವ ಸಾಧ್ಯತೆ ಇದೆ. ಇನ್ನು ಸರ್ಕಾರ ಯಾವ ರೀತಿ ಖರೀದಿ ಮಾಡುತ್ತೆ ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಖಂಡಿತ ಈಗಿರುವಂಥ ಎ ಪಿ ಎಂ ಸಿಗಳ ಮುಖಾಂತರನೇ ಸರ್ಕಾರ ಶುಂಠಿಯನ್ನು ಖರೀದಿ ಮಾಡುತ್ತೆ. ಇನ್ನು ಕೀಳುವ ಖರ್ಚು ಮತ್ತು ಸಾಗಾಣಿಕಾ ವೆಚ್ಚ ರೈತರೇ ಭರಿಸಬೇಕಾ ಅಥವಾ ಸರ್ಕಾರ ಭರಿಸುತ್ತಾ ಅನ್ನುವ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಖಂಡಿತ ಕೀಳುವ ಖರ್ಚು ಮತ್ತು ಸಾಗಾಣಿಕಾ ವೆಚ್ಚವನ್ನ ರೈತರೇ ಭರಿಸಬೇಕಾಗತ್ತೆ. ಸೊ ನಿಮ್ಮ ಜಮೀನಿನಲ್ಲಿರುವ ಶುಂಠಿಯನ್ನ ಕಿತ್ತು ಒಂದು ವೆಹಿಕಲ್ನ ಮುಖಾಂತರ ಎ ಪಿ ಎಂ ಸಿಗೆ ತಲುಪಿಸೋವರೆಗೂ ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಇನ್ನು ಜಮೀನಿನ ಜಮೀನಿನ ಪಹಣಿಯಲ್ಲಿ ಅಥವಾ ಬೆಳೆ ಸಮೀಕ್ಷೆ ಆ್ಯಪ್ಗಳಲ್ಲಿ ಶುಂಠಿ ಅಂತ ಇರಲೇಬೇಕಾ ಅಥವಾ ಇರದೇ ಇದ್ದರೆ ಏನು ಮಾಡಬೇಕು ಅನ್ನೋಂಥ ಪ್ರಶ್ನೆ ಸಾಕಷ್ಟು ಜನ ರೈತರಲ್ಲಿ ಮೂಡಿರುತ್ತೆ. ಖಂಡಿತ ನಿಮ್ಮ ಒಂದು ಜಮೀನಿನ ಪಹಣಿಯಲ್ಲಿ ಶುಂಠಿ ಅಂತ ಇದ್ದರೆ ಮಾತ್ರ ನೀವು ಎ ಪಿ ಎಂ ಸಿಗೆ ಕೊಡೋಕೆ ಸಾಧ್ಯ. ಶುಂಠಿ ಅಂತ ಇಲ್ಲದೇ ಇದ್ದರೆ ಕನಿಷ್ಠ ಒಂದು ಬೆಳೆ ಸಮೀಕ್ಷೆ ಆ್ಯಪ್ಗಳಲ್ಲಾದರೂ ಶುಂಠಿ ಅಂತ ಇರಲೇಬೇಕು. ಶುಂಠಿ ಅಂತ ಇದ್ದಾಗ ಮಾತ್ರ ನೀವು ಎ ಪಿ ಎಂ ಸಿಗೆ ಮಾರಾಟ ಮಾಡ್ಬೋದು. ಹಾಗಾದರೆ ನಮ್ಮ ಕೆಲವು ರೈತರುಗಳಲ್ಲಿ ಶುಂಠಿ ಅಂತ ಇಲ್ಲ ಅಂತ ಆದರೆ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಪಕ್ಕದ ಜಮೀನುಗಳಲ್ಲಿ ಯಾರಾದರೂ ಶುಂಠಿ ಬೆಳೆ ಶುಂಠಿ ಅಂತ ಏನಾದ್ರು ಆರ್ ಟಿ ಸಿಯಲ್ಲಿ ಇದ್ದರೆ ಖಂಡಿತ ಅವರ ಹೆಸರುಗಳ ಮುಖಾಂತರ ನೀವು ಮಾರಾಟ ಮಾಡ್ಬೋದು. ಇನ್ನು ಕೆಲವರು ಲೀಸಿಗೆ ಹಾಕ್ಕೊಂಡಿರ್ತಾರೆ, ಕೆಲವರು ಲೀಸಿಗೆ ಹಾಕ್ಕೊಂಡು ಶುಂಠಿನ ಬೆಳೀತಾ ಇರ್ತಾರೆ. ಸೊ ಆವಾಗ ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಸಾಕಷ್ಟು ಜನರಲ್ಲಿ ಮೂಡ್ಬೋದು. ಆವಾಗ ನಿಮ್ಮ ಶುಂಠಿ ಯಾವ ಒಂದು ಓನರ್ ಹೆಸರಲ್ಲಿರುತ್ತೆ ಅವರ ಹೆಸರಿನ ಮುಖಾಂತರ ನೀವು ಮಾರಾಟ ಮಾಡಿ, ಎ ಪಿ ಎಂ ಸಿಗಳ ಮುಖಾಂತರ ಮಾರಾಟ ಮಾಡಿ ಅವರ ಅಕೌಂಟಿಗೆ ನಿಮ್ಮ ಹಣವನ್ನು ಹಾಕ್ಕೊಳ್ಳೋ ಹಾಕ್ಕೊಂಡು ಅವರಿಂದ ನೀವು ಪಡಿಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ. ಈ ಯೋಜನೆ ಕನಿಷ್ಠ ಈ ವರ್ಷಕ್ಕೆ ಮಾತ್ರನಾ ಅಥವಾ ಮುಂದಿನ ವರ್ಷಕ್ಕೂ ಅನ್ವಯಿಸುತ್ತಾ ಅನ್ನುವ ಒಂದು ಪ್ರಶ್ನೆ ಸಾಕಷ್ಟು ರೈತರಲ್ಲಿ ಇರುತ್ತೆ. ಸೊ ಈ ಯೋಜನೆ ಇವಾಗ ಜಾರಿಯಾದರೆ ಇದು ಎರಡ್ ಸಾವಿರದ ಇಪ್ಪತ್ತೈದು, ಸೊ ಈ ವರ್ಷಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಮುಂದಿನ ವರ್ಷ ನಾವೇನಾದರೂ ಈ ಈ ಒಂದು ಯೋಜನೆಯ ಲಾಭ ಪಡಿಬೇಕು ಅಂದರೆ ಮತ್ತೆ ಈ ವರ್ಷ ಏನೋ ಒಂದು ಪ್ರಾಸೆಸ್ ಮಾಡಿದ್ದೀವಿ, ಸೊ ರಾಜ್ಯ ಸರ್ಕಾರದ ಮುನ್ ಮುಖಾಂತರ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಅಲ್ಲಿಂದ ಆದೇಶ ಬರೋ ಹಾಗೆ ಏನು ಮಾಡಿದ್ದೀವಲ್ಲ, ಸೊ ಅದೇ ಪ್ರಾಸೆಸ್ ಮುಂದಿನ ವರ್ಷ ಕೂಡ ಸೊ ಅನ್ವಯ ಆಗುತ್ತೆ. ಸೊ ಇನ್ನೊಂದು ಪ್ರಶ್ನೆ ಏನು ಮೂಡುತ್ತೆ, ಸೊ ಸರ್ಕಾರಗಳು ಈ ಒಂದು ಎಮ್ ಐ ಎಸ್ ಅನ್ನ ಯಾವಾಗ ಜಾರಿ ಮಾಡುತ್ತೆ ಅನ್ನೋದೊಂದು ಪ್ರಶ್ನೆ ಮೂಡುತ್ತೆ. ಖಂಡಿತ ರೈತರ ಬೆಳೆದಂಥ ಬೆಳೆಗಳಿಗೆ ಉತ್ಪಾದನಾ ವೆಚ್ಚಕ್ಕಿಂತ ಕಡಿಮೆ ಆಗಿ ನಷ್ಟ ಅನುಭವಿಸುವ ಸಂದರ್ಭಗಳಲ್ಲಿ ಮಾತ್ರ ಇದು ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಸೊ ಅಂತರ ಅಂಥ ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರದ ಮುಖಾಂತರ ಪ್ರಸ್ತಾವನೆ ಕಳಿಸಿ ಸೊ ಈ ಒಂದು ಯೋಜನೆಯನ್ನು ಲಾಭ ಪಡಿಬಹುದು. ಈ ಯೋಜನೆ ಜಾರಿಯಾದರೆ ಸೊ ವ್ಯಾಪಾರಸ್ಥರಿಗೆ ಏನಾದ್ರು ಒಂದು ಪರಿಣಾಮ ಬೀರಬಹುದಾ ಸೊ ಅನ್ನುವ ಒಂದು ಸಾಕಷ್ಟು ಒಂದು ಪ್ರಶ್ನೆಗಳು ಮೂ ರೈತರಲ್ಲಿದೆ. ಖಂಡಿತ ವ್ಯಾಪಾರಸ್ಥರಿಗೆ ಈ ಒಂದು ಯೋಜನೆಯಿಂದ ಯಾವುದೇ ತೊಂದರೆಗಳಿಲ್ಲ. ಸೊ ಅವರು ಯಥಾವತ್ತಾಗಿ ವ್ಯಾಪಾರ ಮಾಡ್ಬೋದು. ಈ ಒಂದು ಯೋಜನೆ ಜಾರಿಯಾದರೆ ಕನಿಷ್ಠ ಬೆಂಬಲ ಬೆಲೆ ಸೊ ನೀವು ಎ ಪಿ ಎಂ ಸಿಗೆ ಏನು ಕೊಡ್ತಿರಲ್ಲ ಅವರಿಗೆ ಮಾತ್ರ ಅನ್ವಯ ಆಗುತ್ತೆ. ಸೊ ಆ ಸಾಕ ಈ ಒಂದು ಯೋಜನೆ ಜಾರಿಯಾದರೆ ಖಂಡಿತ ಒಂದು ವ್ಯಾಪಾರದಲ್ಲಿ ಬದಲಾವಣೆಗಳಾಗಿ ಸೊ ಒಂದು ಕಾಂಪಿಟೇಟಿವ್ ಕಾಂಪಿಟೇಷನ್ ಎನ್ನುವ ಒಂದು ಸೃಷ್ಟಿಯಾಗಿ ಖಂಡಿತ ದರ ಒಂದು ಹೆಚ್ಚಾಗುವ ಸಂಭವ ಇರುತ್ತೆ ಅಂತಲೇ ಹೇಳ್ಬೋದು. ಈ ಕೆಲಸ ಈಗ ಮಾಡಿ ಪ್ರಯೋಜನ ಇಲ್ಲ, ಸೊ ಈ ಕೆಲಸನ ಮೊದಲೇ ಮಾಡ್ಬೋದಾಗಿತ್ತು ಅನ್ನುವಂತಹ ಸಾಕಷ್ಟು ಜನ ರೈತರುಗಳಲ್ಲಿ ಒಂದು ಪ್ರಶ್ನೆ ಮೂಡ್ಬೋದು. ಸೊ ರೈತರೆಲ್ಲ ಒಗ್ಗಟ್ಟಾಗಿ ಪ್ರಾರಂಭಿಕ ಹಂತದಲ್ಲೇ, ನಾನು ಮೊದಲೇ ಹೇಳಿದ ಹಾಗೆ ಪ್ರಾರಂಭಿಕ ಹಂತದಲ್ಲೇ ಒಂದು ಈ ಒಂದು ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಸರ್ಕಾರಕ್ಕೆ ಕಳಿಸಿದ್ದೇ ಆದರೆ ಈ ಒಂದು ಯೋಜನೆ ಪ್ರಾರಂಭಿಕ ಹಂತದಲ್ಲೇ ಜಾರಿಯಾಗಿ ಎಲ್ಲರಿಗೂ ಒಂದು ಈ ಯೋಜನೆಯಿಂದ ಅನುಕೂಲ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಈ ಒಂದು ಕೊನೆ ಹಂತದಲ್ಲಿ ಆಗಿದ್ರೂ ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಸೊ ರೈತರೆಲ್ಲ ಒಗ್ಗಟ್ಟಾದರೆ ಇಂಥ ಯೋಜನೆಯನ್ನ ಒಂದು ಸದುಪಯೋಗ ಪಡ್ಕೊಳ್ಬೋದು ಅಂತ ನಾ ಈ ಮುಖಾಂತರ ಹೇಳ್ತಾ ಇದ್ದೇನೆ. ಹಾಗಾದರೆ ಇನ್ನೊಂದು ಪ್ರಶ್ನೆ ಏನು ಮೂಡ್ಬೋದು, ಎಂ ಐ ಎಸ್ ನಿಗದಿಯಾಗಿ ಜಾರಿ ಆಗಿದ್ದೇ ಆದರೆ ಯಾವ ಬೆಂಬಲ ಬೆಲೆ, ಕನಿಷ್ಠ ಬೆಂಬಲ ಜಾರಿ ಆಗ್ಬೋದು? ಈಗಾಗಲೇ ನಿಗದಿ ಆಗಿರುವಂತೆ ನಲವತ್ತೆರಡು ಪಾಯಿಂಟ್ ನೈನ್ ಜೀರೋ, ನಾಲ್ಕು ಸಾವಿರದ ಎರಡುನೂರ ತೊಂಬತ್ತು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಒಂದು ಶುಂಠಿ ದರ ಸಿಗುತ್ತೆ ಅಂತಲೇ ಹೇಳ್ಬೋದು.
ನಮ್ಮ ಮಾಹಿತಿ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti. Thank you.